ಬೆಳಗಾವಿಯಲ್ಲಿ ಮೀಸಲಾತಿ ಹೋರಾಟ ಸಮಯದಲ್ಲಿ ಹಲ್ಲೆ ನಡೆದ ಘಟನೆಯ ಕುರಿತು ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಪ್ರತಿಭಟನೆಯ ವೇಳೆ ಲಿಂಗಾಯತ್ ಪಂಚಮಸಾಲಿ ಸಮಾಜದ ಮೇಲೆ ನಡೆದ ಹಲ್ಲೆಯ ಕುರಿತು ಬಾದಾಮಿ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ದೂರು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ಸಮಸ್ತ ಲಿಂಗಾಯತ್ ಸಮಾಜದ ಪದಾಧಿಕಾರಿಗಳು, ಹಿರಿಯರು, ಮುಖಂಡರು ಹಲ್ಲೆಯ ಕುರಿತು ಬಾದಾಮಿಯಲ್ಲಿ ಪ್ರತಿಭಟನೆ ನಡೆಸಿದರು. ಬಾದಾಮಿ ಪಟ್ಟಣದ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನ ವೃತ್ತದಿಂದ ಮುಖ್ಯ ರಸ್ತೆ ತಡೆ ಹಿಡಿದು ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಬಾದಾಮಿ ಪೊಲೀಸ್ ಇಲಾಖೆ ಪಂಚಮಸಾಲಿ ಬಾದಾಮಿ ತಾಲೂಕಾ ಅಧ್ಯಕ್ಷರು ಎಂಎಸ್ ರುದ್ರಗೌಡ, ಪ್ರಧಾನ ಕಾರ್ಯದರ್ಶಿ ಅಶೋಕ್ ಗಂಗಲ್, ಉಪಾಧ್ಯಕ್ಷರು ನಿಂಗಬಸಪ್ಪ ಧೂಳಪ್ಪಮಾರ್, ಮುಖಂಡರು ಎಂಡಿ ಎಲಿಗಾರ್, ಬಸವರಾಜ್ ಉಳ್ಳಾಗಡ್ಡಿ, ಮಳಿಶಾಂತ್ ಬಿಳೇಬಾಳ್, ಆರ್ ಬಿ ಸಂಕದಾಳ್, ಬಸು ಅಮರ್ಗೋಳ್, ಸಮಾಜದ ಹಿರಿಯರು, ಯುವಕರು ಭಾಗಿಯಾಗಿದ್ರು. ವರದಿ ವೈಎಚ್ ವಾಲಿಕಾರ್, RD news, Badami.
Panchamasali ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮೋಸಗಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ದುಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಪಂಚಮಸಾಲಿ ಹರ ಹರ!
ಸರ್ಕಾರಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಪಂಚಮಸಾಲಿಗಳಿಗೆ ಟು ಎ ಮೀಸಲಾತಿ ಬೇಕೇ ಬೇಕು. ಪಂಚಮಸಾಲಿ ಮೀಸಲಾತಿ ಟು ಎ ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ.